Hi hello friends, welcome to my channel. ನಾನು ಇವತ್ತು ಬೆಳಗ್ಗೆಯಿಂದಲೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಅಂದರೆ ಅರ್ಲಿ ಮಾರ್ನಿಂಗ್ ಅಂದರೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಇವಾಗ ಆಲ್ರೆಡಿ ಆಯಿತು, ಫ್ರೆಶಪ್ ಎಲ್ಲ ಆಗಿದ್ದಾಯಿತು, ತಿಂಡಿ ಕೂಡ ರೆಡಿ ಮಾಡಿದ್ದೀನಿ. ಇವಾಗ ಪಾಪಕ್ಕೆ ಸ್ವಲ್ಪ ಸರಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡೆ. ಬಿಸಿನೀರು ಹಾಕ್ಕೊಂಡು ಒಂದು 3/4 ಸ್ಪೂನು, ನಾನು ಡೈಲಿ ಇಷ್ಟೇ ಅಳತೆ ತೊಗೋತಿದ್ದೀನಿ. ಈಗಿನ್ನು ಅವನಿಗೆ ಇನ್ನೊಂದು 5 ಡೇಸ್ ಹೋದರೆ 7 ಮಂತ್ಸ್ ಅಲ್ವಾ, ಸದ್ಯಕ್ಕೆ ನಾನು ಈಗಿನ್ನೂ ಇಷ್ಟೇ ಹಾಕ್ತಿರೋದು. ಬಿಸಿ ನೀರು ಹಾಕ್ಕೊಂಡು ಅದಕ್ಕೆ ಒಂದು 3/4 ಸ್ಪೂನಷ್ಟು ಪೌಡ್ರ್ ಹಾಕೋತಾ ಇದ್ದೀನಿ, ಅಂದರೆ ಸರಿ ಪೌಡ್ರು. ಇದು ನಾನು ಹೇಗೆ ಮಾಡಿದೆ ಅಂದರೆ ಫ್ರೆಂಡ್ಸ್, ಎಲ್ಲ ಧಾನ್ಯಗಳನ್ನ ಸೇರಿಸಿ, ಎಲ್ಲ ಧಾನ್ಯಗಳು ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ರಾಗಿ, ಅಕ್ಕಿ ಎಲ್ಲ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಅದನ್ನು ಸ್ಟವ್ ಮೇಲೆ ಇಟ್ಕೊಂಡು ಫುಲ್ಲು ಲೋ ಫ್ಲೇಮಲ್ಲೇ ಅದನ್ನು ಹಾಗೇ ಬೇಯಿಸ್ಕೊತೀನಿ. ಅದು ಲೋ ಫ್ಲೇಮಲ್ಲೇ ಇಟ್ಕೊಂಡು ಹೀಗೆ ಮಾಡ್ಕೋತಾನೆ ಇರ್ತೀನಿ ಫ್ರೆಂಡ್ಸ್. ತಳ ಹಿಡಿಬಾರ್ದಲ್ವ, ತಳ ಹಿಡಿದ್ರೆ ಅದಷ್ಟು ರುಚಿ ಕೊಡಲ್ಲ, ಜೊತೆಗೆ ಒಂಥರ ಆಗ್ಬಿಡುತ್ತೆ, ಅಷ್ಟು ಸರಿ ಹೋಗಲ್ಲ. ಹೀಗೆ ಮಾಡ್ಕೋತಾ ಇರ್ತೀನಿ. ಅವ್ನ ಪಾಪು ಸಚ್ಚು ನುಕ್ ಬಂದಿದ್ದಾನೆ, ಹೊರಗಡೆ ಇದ್ದಾನೆ ಅವನು. ನಮ್ಮ ಅಮ್ಮನಿಗೆ ಆಚೆ ಕರ್ಕೊಂಡು ಹೋಗೋವ ಸ್ವಲ್ಪ ಸೌಂಡ್ ಮಾಡ್ತಾರೆ, ವಿಡಿಯೋ ಮಾಡಬೇಕು ಅಂತೇಳಿ ಕಳಿಸ್ದೆ. ಇಲ್ಲ ಅಂದಿದ್ರೆ ಮಾರ್ನಿಂಗಿಂದನೇ ಮಾಡ್ತಿದ್ದೆ, ಅವ್ರು ಡಿಸ್ಟರ್ಬೆನ್ಸ್ ಅಂತಲೇ ಮಾಡೋಕ್ಕಾಗಲಿಲ್ಲ ಇವತ್ತು ಮಾರ್ನಿಂಗಿಂದನೇ. ನೋಡೋಣ, ನಾಳೆ ಅಥವಾ ನಾಡಿದ್ದು ಯಾವಾಗಾದರೂ ಅರ್ಲಿ ಮಾರ್ನಿಂಗಿಂದನೇ ನಂದು ರುಟೀನ್ ಹೇಗಿರುತ್ತೆ ಅಂತ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಚೆನ್ನಾಗಿ ಬರ್ತಾಯಿದೆ, ಅದು ಚೆನ್ನಾಗಿ ಬೇಯಬೇಕು. ಈಗಿನೂ ನಾವು ಸ್ಟಾರ್ಟಿಂಗ್ ಕೊಡ್ತಿರೋದಲ್ವ ಪಾಪುಗೆ, ಅದು ಚೆನ್ನಾಗಿ ಚೆನ್ನಾಗಿ ಬಾಯ್ಲ್ ಆಗಿರೋದು ಕೊಟ್ಟರೆ ಒಳ್ಳೇದು ಅದಕ್ಕೆ. ಇಲ್ಲ ಅಂತಂದರೆ ಅದು ಮಗುಗೆ ಆರಾಗ್ನೆ ಕಷ್ಟ ಆಗುತ್ತೆ. ಚೆನ್ನಾಗಿ ಬಾಯ್ಲ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಬಾಯ್ಲ್ ಮಾಡಿ ಕೊಡಬೇಕು. ಇದು ಆಗ್ತಾ ಇದೆ ನೋಡಿ ಫ್ರೆಂಡ್ಸ್, ಈ ಥರ ಆಗ್ತಾ ಇರುತ್ತೆ. ನಾನಂತೂ ಫಸ್ಟ್ ನಮ್ಮ ಸಚ್ಚುಗೆ ಏನು ಮಾಡಿದ್ದೆ ಅಂದರೆ 5.5 ತಿಂಗಳಿಗೆ ಸ್ಟಾರ್ಟ್ ಮಾಡಿದ್ದೆ. ಬಟ್ ಅವ್ನಿಗೆ ಹಾಲೆಲ್ಲ ಚೆನ್ನಾಗಿತ್ತು. ಆದರೂ ನನ್ನ ಫ್ರೆಂಡ್ ಒಬ್ರು ಹೇಳಿದ್ರು ಪರವಾಗಿಲ್ಲ ಸ್ಟಾರ್ಟ್ ಮಾಡು ಅಂತ ಹೇಳಿದ್ರು ಅಂತೇಳಿ ಸ್ಟಾರ್ಟ್ ಮಾಡಿದೆ. ಬಟ್ ಅವ್ನಿಗೆ ಲೂಸ್ ಮೋಷನ್ ಆಗೋಯ್ತು. 5.5-6 ತಿಂಗಳಿಂದ ಒಂದು 15-20 ಡೇಸ್ವರೆಗೂ ಲೂಸ್ ಮೋಷನ್ ಆಯಿತು. ಹಾಗಾಗಿ ಅವ್ನ ಪಾಪುಗೆ ಹಂಗೆ ಮಾಡೋಕ್ಕೆ ಹೋಗಲಿಲ್ಲ ನಾನು. ಅವ್ನಿಗೆ 6 ಕಂಪ್ಲೀಟ್ ಆದಮೇಲೆ ಕೊಡೋಣ ಅಂತೇಳಿ 6ಇಂದನೇ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡ್ಕೊ ಬರ್ತಿದ್ದೀನಿ. ಈಗಲೂ ಅಷ್ಟೇ 1 ಟೈಮ್ ಕೊಡ್ತೀನಿ. ಯಾವಾಗಾದರೂ ಹಾಲು ಸ್ವಲ್ಪ ಶಾರ್ಟೇಜ್ ಅನ್ನಿಸ್ತಿದೆ ಅಂದರೆ 2 ಟೈಮ್ಸ್ ಕೊಡ್ತೀನಿ, 3 ಟೈಮ್ಸ್ ಅಂತೂ ಕೊಡ್ತಿಲ್ಲ. ಅವ್ನಿಗಿನ್ನು ಫ್ರೂಟ್ಸ್ ಆಗ್ಬೋದು, ವೆಜಿಟೇಬಲ್ಸ್, ಕ್ಯಾರೆಟು, ಬೀಟ್ರೂಟ್ ಎಲ್ಲ ಮೇ ಬಿ 1 or 2 days ಕೊಟ್ಟೆ ಅಷ್ಟೇ, ಮತ್ತು ನಾನೇನು ಕೊಡೋಕೆ ಹೋಗಲಿಲ್ಲ. ಅಂದರೆ ಅದು ಅವನಿಗೆ ಹೊಟ್ಟೆ ಹಶ್ವಾಗೋದು ಅದು ನೋಡಿಕೊಂಡು ನಾನು ಮಾಡ್ಕೋತೀನಿ. ಬಟ್ ಆಫ್ಟರ್ 7 ಕೊಡ್ತೀನಿ, ಅದನ್ನೆಲ್ಲ ಕೊಡ್ತಾ ಹೋಗ್ತೀನಿ. ಯಾಕಂದರೆ ಮಿಲ್ಕ್ ಅಷ್ಟು ಸಾಕಾಗಲ್ಲ ಅಲ್ವ, ಮಿಲ್ಕ್ ಸಾಕಾದ್ರೂ ಅಷ್ಟು ಸ್ಟ್ರೆಂತ್ ಅಂತ ಅನಿಸಲ್ಲ ಅವನಿಗೆ. ನೋಡಿ ಇವಾಗ ಇದಿನ್ನೂ ಬೇಯಬೇಕದು, ಇನ್ನೂ ಚೆನ್ನಾಗಿ ಬೇಯಬೇಕು, ಆಗ್ತಾ ಇದೆ, ಇನ್ನೂ ಆಗಬೇಕಿದು. ಈಗಿನ್ನೂ ಫುಲ್ಲು ಕಂಪ್ಲೀಟ್ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಏನಂದರೆ ಫ್ರೆಂಡ್ಸ್, ನನಗೆ ಮನೇಲಿ ಸ್ವಲ್ಪ ಜಾಸ್ತಿ ಡಿಸ್ಟರ್ಬೆನ್ಸ್ ಇರುತ್ತೆ, ಹಾಗಾಗಿ ನನಗೆ ವಿಡಿಯೋ ಮಾಡೋದಕ್ಕೆ ಆಗಲ್ಲ. ಆದಷ್ಟು ನೋಡಿಕೊಂಡು ಯಾವಾಗ ನಿಶಬ್ದವಾಗಿರುತ್ತೆ ಆವಾಗಲೇ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ಆಗಿದೆ ಫ್ರೆಂಡ್ಸ್, ಇನ್ನೊಂದು 3-4 ಸೆಕೆಂಡ್ಸ್ ಅಷ್ಟೇ, ಅಷ್ಟೊತ್ತಿಗೆ ಕಂಪ್ಲೀಟ್ ಆಗಿಬಿಡುತ್ತೆ. ಹಾಂ ಫ್ರೆಂಡ್ಸ್, ಪಾಪುಗೆ ಇವಾಗ ಸರಿ ರೆಡಿ ಆಯಿತು. ಇದನ್ನು ಸರಿನ ಸ್ವಲ್ಪ ಹಾರಕ್ಕೆ ಬಿಟ್ಟು ಅವ್ರೇನು ಮಾಡ್ತಿದ್ದಾರೆ ನೋಡ್ತೀನಿ ಹೊರಗಡೆ. ಆವಾಗಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ರೈಸ್ ಮತ್ತು ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ ತಿಂಡಿಗೆ. ಸರಿ ಇನ್ನೂ ಆರಬೇಕು ಫ್ರೆಂಡ್ಸ್. ಅದು ಆರೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಸಚ್ಚುಗೆ ಊಟ ಮಾಡಿಸ್ಕೊಂಡ್ ಬಂದ್ಬಿಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇವನೇ ಸಚ್ಚು, ನನ್ನ ದೊಡ್ಡ ಮಗ. ನಾನು ನಿಮಗೆ ತೋರಿಸೇ ಇರಲಿಲ್ಲ ಅಲ್ವಾ ಇವನನ್ನ. ಹಾಯ್ ಫ್ರೆಂಡ್ಸ್ ಹೇಳು ಸಚ್ಚು. ಎಲ್ಲರೂ ಹೇಗಿದ್ದೀರಾ? ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲ ಫ್ರೆಂಡ್ಸ್, ಅವ್ನಿಗೆ ಅಷ್ಟು ಕ್ಲಿಯರೆನ್ಸ್ ಬರಲ್ಲ ಅದು ಹೇಳೋದಕ್ಕೆ. ಊಟ ತಿನ್ನಿಸ್ಬೇಕು ಇವ್ನಿಗೆ. ಇಷ್ಟೊತ್ತು ನಾಟಕ ಆಡ್ತಿದ್ದ ಬೀದಿನಲ್ಲಿ, ಕರ್ಕೊಂಬಂದು ನೈಸ್ ಮಾಡಿ ಕರ್ಕೊಂಬಂದಿದ್ದೀನಿ. ಇವಾಗ ಸ್ವಲ್ಪ ಊಟ ಮಾಡಿಸ್ಕೊಂಬರ್ತೀನಿ ಇವ್ನಿಗೆ. ಫ್ರೆಂಡ್ಸ್, ಅವಾಗಲೇ ಹೋಗಿದ್ದೆ ಅಲ್ಲ ನನ್ನ ಪಾಪಗೆ ಊಟ ಮಾಡಿಸ್ಕೊಂಬರೋಣ ಅಂತ ಹೋದೆ ಅವ್ನ ಸಚ್ಚುಗೆ. ಅವನಂತೂ ಸಿಕ್ಕಾಬಿಟ್ಟೆ ತರಲೆ ಫ್ರೆಂಡ್ಸ್, ಬಿಡೋದೇ ಇಲ್ಲ. ಇವಾಗಲೂ ಸಪ್ರೇಟ್ ಬಂದಿದ್ದೀನಿ ಬಾಗಿಲು ಹಚ್ಕೊಂಡು ವಿಡಿಯೋ ಮಾಡೋಣ ಅಂತ. ಅಲ್ಲಿಗೂ ನಾನು ಬರ್ತೀನಿ ನಾನು ಬರ್ತೀನಿ ಅಂತಿದ್ದಾನೆ. ಈಗ ಚೆನ್ನಾಗಿ ಆರ್ಕೊಂಡಿದೆ, ಪಾಪಕ್ಕೆ ತಿನ್ನಿಸ್ತಾ ಇದ್ದೀನಿ. ಇಲ್ಲ, ಇವನು ಹೇಳ್ಬೇಕು ಅಂದರೆ ನಮ್ಮ ಸಚ್ಚು ಪರವಾಗಿಲ್ಲ, ಇಷ್ಟಪಡ್ತೀನಿ ನಾನು. ಇನ್ನು ಅಷ್ಟರಲ್ಲೇ ಬಟ್ ಸಮ್ಟೈಮ್ ಚೆನ್ನಾಗಿ ತಿನ್ಕೋತಾನೆ, ಸಮ್ಟೈಮು ನಾಟಕ ಮಾಡ್ತಾನೆ ಜಾಸ್ತಿ. ನೋಡಿ ಫ್ರೆಂಡ್ಸ್, ಅವನು ಅವಾಗಲೇ ಬಂದ, ನಾನು ಬರ್ತೀನಿ ಬರ್ತೀನಿ ಅಂತ ಚಿಲ್ಕ ಹಾಕೊಂಡ್ಬಂದೆ, ಮತ್ತೆ ಕಿರ್ಚಾಡ್ದ, ತೆಗೆದೆ ಬಂದಿದ್ದಾನೆ. ಮತ್ತೆ ಇನ್ನೇನೇನು ಕಿಟ್ಲೆ ಮಾಡ್ತಾನೆ ಗೊತ್ತಿಲ್ಲ. ಈಗಾಗಲೇ ಒಯ್ತೀನಿ ಒಯ್ತೀನಿ. ಓಕೆ ಫ್ರೆಂಡ್ಸ್, ನಾನು ನಿಮಗೆ ಊಟ ಮಾಡಿಸ್ಕೊಂಡು ಬರ್ತೀನಿ. ಎಸ್ ಫ್ರೆಂಡ್ಸ್, ಪಾಪು ಮಲ್ಕೊಂಡ, ಪಾಪನ ಮಲಗಿಸಿ ಸಚ್ಚು ಅಮ್ಮವ್ರ ಹತ್ರ ಬಿಟ್ಟು ಅವ್ನು ಆಟ ಆಡು ಅಂತ ಹೇಳಿ ಬಿಟ್ಟು ನಾನು ಇವಾಗ ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ಇವತ್ತು ನಾನು ಸ್ವಲ್ಪ ಹಸುಗಳ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು. ಹಸುವಿನ ಮೇಲೆ ನಮ್ಮ ಹಳ್ಳಿ ಜನಗಳು, ಅಂದರೆ ತುಂಬ ಹಳ್ಳಿಯ ತುಂಬ ಕುಟುಂಬಗಳು ಎಷ್ಟು ಅವಲಂಬಿತರಾಗಿದ್ದಾರೆ ಅಂದರೆ, ಜನರನ್ನ ಹೋಗಿ ಏನಾದರೂ ನೀವು ವ್ಯವಸಾಯದಿಂದ ಜಾಸ್ತಿ ದುಡ್ಡನ್ನ ಸಂಪಾದನೆ ಮಾಡ್ತಿದ್ದೀರೋ ಅಥವಾ ಹಸುವಿನಿಂದ ಜಾಸ್ತಿ ದುಡ್ಡು ಸಂಪಾದನೆ ಮಾಡ್ತಿದ್ದೀರೋ ಅಂತ ಕೇಳಿದ್ರೆ 100% ಎಲ್ಲರೂ ವ್ಯವಸಾಯದ ಜಮೀನಿಂದ ಅನ್ನೋದಕ್ಕಿಂತ ಹಸುವಿನಿಂದ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ಜಮೀನಿಂದ ಅದಕ್ಕೆ ಔಷಧಿ ಹೊಡೆಯೋದಾಗಿರ್ಬೋದು, ಕಳೆ ಕೀಳೋದಕ್ಕೆ ಆಳುಗಳಿಂದ ಆಗಿರ್ಬೋದು, ಇವರು ಕೆಲಸ ಮಾಡ್ಬೇಕಲ್ಲ ಓಡಾಡೋದಕ್ಕೆ ಪೆಟ್ರೋಲ್ ಖರ್ಚಾಗಿರ್ಬೋದು, ಮತ್ತೆ ಅದಕ್ಕೆ ಬೀಜಗಳು ಹಾಕೋದು, ಇನ್ನು ಔಷಧಿ ಹೊಡೆಯೋದು, ಉಪ್ಪು, ಯೂರಿಯಾ ಈ ಥರ. ಮತ್ತೆ ಕೆಲವೊಬ್ರು ಬೋರ್ ಇಲ್ಲದವರು ಬೇರೆಯವ್ರ ಹತ್ರ ನೀರು ಹೊಡೆಸ್ಕೋತಾರೆ, ಅದಕ್ಕೂ ಕೂಡ ದುಡ್ಡಾಗುತ್ತಲ್ಲ. ಸೊ ಇಷ್ಟೆಲ್ಲ ಖರ್ಚಾಗುತ್ತೆ ನೋಡಿದ್ರೆ ಅಲ್ಲಿ ದಲ್ಗಾಗುತ್ತೆ. ಅದ್ರ ಮೇಲೆ ಅಮ್ಮಮ್ಮ ಅಂದ್ರೆ ಒಂದು 5-10 ಸಾವಿರ, 10-20 ಸಾವಿರ ಆಗ್ಬೋದು ಅಷ್ಟೇ. ಕೆಲವೊಂದ್ಸಲ ರೇಟ್ಗಳು ತರಕಾರಿ ಬೆಳೆಗಳಿಗೆ ರೇಟ್ ಸಿಕ್ಕೋರಂತೂ ಪರವಾಗಿಲ್ಲ, ಚೆನ್ನಾಗಾಗುತ್ತೆ. ಅದು ಬಿಟ್ಟರೆ ಫ್ರೆಂಡ್ಸ್, ಬಟ್ ನಮ್ಮ ಹಸುಗಳದ್ದು ಮೀನ್ಸ್ ಹೈನುಗಾರಿಕೆ ಹಾಗಲ್ಲ.
ಯಾಕಂದರೆ ಹಸುಗಳು ಹೇಗೆ ಅಂತಂದರೆ ಅದು ನಾರ್ಮಲಿ ಅದಕ್ಕೇನು ಆರಾಮಾಗಿ ಬೆಳಗ್ಗೆ ಸಂಜೆ ಮೇವು ಚೆನ್ನಾಗಿ ಹಾಕೊಂಡು ಅದಕ್ಕೆ ತಿಂಡಿ ಅದು ನುಚ್ಚು ಪೀಡ್ಸ್ ಅಂತ ಬರುತ್ತೆ. ಇನ್ನೂ ಕೆಲವೊಂದೇನೋ ಫುಡ್ ಕೊಡ್ತಾರೆ, ಅದು ನನಗೆ ಗೊತ್ತಿಲ್ಲ. ನಮ್ಮ ಮನೇಲಿ ಒಂದೆರಡು ಸಲ ತಂದರು, ಮತ್ತು ಆಮೇಲೆ ಕಂಟಿನ್ಯೂ ಮಾಡಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅದನ್ನು ಹಾಕಿದ್ರೆ ಸಾಕು. ಅದಕ್ಕೆ ಮೇವು ಒಂದು ರೆಡಿ ಮಾಡಿಟ್ಬಿಟ್ರೆ ಬೆಳಗ್ಗೆ ಒಂದೆರಡುವರೆ ಮೇವು ತೊಗೊಬಂದು ಅದಕ್ಕೊಂದು 10 ಗಂಟೆಗೆ ಒಂದ್ಸರಿ 11 ಗಂಟೆಗೆ ಒಂದ್ಸರಿ ಮೇವು ಹಾಕ್ಬಿಟ್ಟು ನೆಕ್ಸ್ಟ್ ಒಂದು 2 ಗಂಟೆಗೆಲ್ಲ ತಿಂಡಿ ಅಥವಾ ಕೆಲವರು 12 ಗಂಟೆಗೆಲ್ಲ ತಿನ್ನಿಸ್ತಾರೆ. ತಿಂಡಿ ತಿನ್ನಿಸ್ಬಿಟ್ಟು ಕೊಟ್ಟರೆ ಅದು ಆರಾಮಾಗಿ ಹಾಲು ಕೊಡುತ್ತೆ ಬೆಳಗ್ಗೆ ಸಂಜೆ. ಅದೇ ಥರ ರುಟೀನ್ ಏನಿರುತ್ತೆ ಫಾಲೋ ಮಾಡೋದು. ಹಿಂಗೆ ಮಾಡ್ತಂದ್ರೆ every 15 days once 15 days once payment ಬರುತ್ತೆ, ಹೀಗೆ ನಡೆಯುತ್ತೆ. ಎಷ್ಟು ಅಂತಂದರೆ ಹಸುಗಳ್ದು ಖರ್ಚು ಏನೂ ಆಗೋದೇ ಇಲ್ಲ. ಖರ್ಚಂದರೆ ತಿಂಡಿ ಖರ್ಚಾಗುತ್ತೆ, ಬಟ್ ಒಂದು ಪೇಮೆಂಟ್ ತಿಂಡಿಗೆ ಹೋದರೆ ಇನ್ನೊಂದು ಪೇಮೆಂಟ್ ಉಳ್ಕೊಳ್ಳುತ್ತೆ ಎಲ್ರಿಗೂ. ಇವಾಗ ಎಷ್ಟು ಅಂತಂದರೆ ಈಗ ಕೊರೋನಾ ಟೈಮಲ್ಲಿ ಏನಾಯಿತು ಅಂತಂದರೆ ಬೆಂಗಳೂರಲ್ಲೆಲ್ಲ ಆಫೀಸ್ಗಳೆಲ್ಲ ಎಷ್ಟೋ ಜನ ವರ್ಕ್ ಫ್ರಮ್ ಹೋಮ್ ಕೊಟ್ಟರು ನಡೆಯುತ್ತೆ ಬಿಡಿ. ಕೆಲವೊಂದೆಲ್ಲ ಎಷ್ಟೊಂದು ಜನ ಕೆಲಸ ಇರಲಿಲ್ಲ, ತುಂಬ ಅಂದರೆ ತುಂಬ ಕಷ್ಟ ಆಯಿತು. ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ಕೊರೋನಾ ಜೀವನದಲ್ಲಿ ಎಂಥ ದೊಡ್ಡ ಪಾಠ ಕಲಿಸ್ತು ಅಂತ ಎಲ್ರಿಗೂ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಟ್ಟಿದೆ. ಆ ಟೈಮಲ್ಲಿ ಕೆಲವರು ಬಾಡಿಗೆ ಕಟ್ಟಕ್ಕೆ ದುಡ್ಡಿದ್ದೀರಾ, ಬಾಡಿಗೆ ಕಟ್ತಾರೆ, ಊರಿಗೆ ಬಂದು ಸೇರ್ಕೊಂಡ್ರು ಅಲ್ಲಿ ಬಾಡಿಗೆ ಕಟ್ಟಲೇಬೇಕಿತ್ತು. ಹೋಗ್ಬಿಟ್ಟು ಕೂಡ ಯಾರು ಕಟ್ಟಿಸ್ಕೊಳ್ದಂತೂ ಇರಲಿಲ್ಲ, ಎಲ್ಲರೂ ಕೂಡ ಬಾಡಿಗೆ ಕಟ್ಟೇ ಕಟ್ಟಿದ್ರು ಅಲ್ವಾ. ಬಟ್ ಹಳ್ಳಿ ಜನಕ್ಕೆ ಸಿಟಿಲಿ ಇದ್ದವರು, ಸಿಟಿನೇ ಅವಲಂಬಿತರಾಗಿದ್ದವ್ರಿಗೆ ಅಲ್ಲಿ ಎಷ್ಟೊಂದು ಲಾಸ್ ಕೂಡ ಆಯಿತು, ಅವ್ರಿಗೇನು ಲಾಭ ಸಿಗ್ಲೇ ಇಲ್ಲ. ಎಷ್ಟೊಂದು ಕೂಡಿಟ್ಟಿರೋ ದುಡ್ಡು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾನೆ ಬಂತು. ಬಟ್ ಹಳ್ಳಿ ಜನಕ್ಕೆ ಏನೂ ತೊಂದರೆ ಆಗಲಿಲ್ಲ. ಯಾಕೆ ಅಂತಂದ್ರೆ ಅವರು ಹಸು ಮೇಲೆ ಅವಲಂಬಿತರಾಗಿದ್ರು. ಹಸುಗೆ ಅದು ನಾವು ಬೇಬಿ ಕಾರ್ನ್ ಬೆಳೆದ್ರೆ ಅದೇ ನಮ್ಮ ಕಡೆ ಜಾಸ್ತಿ ಬೆಳೆಯೋದ್ರಿಂದ ಅದನ್ನ ಬೆಳೀತಾ ಇದ್ರು. ಆ ಮೇವು ಬಂದಿದ್ದೆಲ್ಲ ಕಡ್ಡಿ ಹಸುಗೆ ಆಗ್ತಾ ಇತ್ತು. ಹಾಲು ಹೇಗಿದ್ರು ಸಪ್ಲೈ ಆಗ್ತಿತ್ತು ಎಲ್ಲ ಕಡೆ. ಹಾಲು 15 days once 15 days once ಹಾಲು ಹಾಕೊಂತ ಇದ್ರು. ಸೊ ಅಲ್ಲಿಂದ ದುಡ್ಡು ಬರ್ತಾ ಇತ್ತು. ಆ್ಯಸ್ ಯೂಶುವಲ್ ಇವ್ರ ಲೈಫ್ ಚೆನ್ನಾಗೇ ನಡ್ಕೊಂಡೋಯ್ತು. ಸೊ ಇಲ್ಲಿ ತುಂಬ ಜನ ಕುಟುಂಬಗಳು ಹಸುವಿನ ಮೇಲೆ ಅವಲಂಬಿತರಾಗಿದ್ದಾರೆ. ನಾನು ನಿಮಗೆ ಇನ್ನೊಂದ್ಸರಿ ನಾನು ನಮ್ಮೂರ್ಗೆ ಹೋದ್ಮೇಲೆ, ನಮ್ಮ ಅತ್ತೆ ಮನೆಗೆ ಹೋದ್ಮೇಲೆ ನಾವು ಹಸು ಸಾಕಿದೀವಲ್ವ, ಅದನ್ನೇ ತೋರಿಸ್ಕೊಂಡು ನಾವು ಹಸು ಇದು ಎಷ್ಟು ಇಂಪ್ರೂವ್ ಆಗ್ತಿದ್ದೀವಿ, ನಮ್ಗೆ ಎಷ್ಟೆಲ್ಲ ಲಾಭ ಆಗ್ತಿದೆ, ನಾವೆಷ್ಟು ಅದರಿಂದ ಎಷ್ಟು ಸಮಾಧಾನವಾಗಿದ್ದೀವಿ ಅನ್ನೋದನ್ನ ನಿಮ್ಗೆ ತಿಳಿಸ್ತೀನಿ. ಈ ಹಸುವಿಂದ ಈಗ ನಮ್ಮ ಮನೇಲಿ ನಮ್ಮ ಫ್ಯಾಮಿಲಿ ಕೆಲವೊಬ್ರು ಎಷ್ಟೊಂದು ಜನ ಅಷ್ಟೇ ಹಸುವಿಂದನೇ ಜೀವನ ಮಾಡ್ತಾರೆ ಗೊತ್ತಾ. ಅವರೇ ವ್ಯವಸಾಯ ಏನು ಮಾಡಕ್ ಹೋಗ ಇನ್ನೇನಿಲ್ಲ, ಜಸ್ಟ್ ಹಸು ಅಷ್ಟೇ, ಒಂದೆರಡು ಹಸು ಸಾಕೊಂಡು ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಗೋಮಾತೆ ಅದೇನೋ ಗೋವನ್ನ ನೋಡಿದ್ರೆ ಬೆಳಿಗ್ಗೆ ಟೈಮ್ ಎದ್ದು ಬ್ರಹ್ಮ ವಿಷ್ಣು ಶಿವ ಮೂರು ಜನ ನೋಡ್ದಂಗೆ ಆಯ್ತು ಅಂತ ಹೇಳ್ತಾರಲ್ವಾ, ಅದು ತುಂಬ ಚೆನ್ನಾಗಿ ಅರ್ಥ ಆಯಿತು ಫ್ರೆಂಡ್ಸ್. ನನಗಂತೂ ಫಸ್ಟ್ ಎಲ್ಲ ನನ್ಗೆ ಇದ್ರ ಬಗ್ಗೆ ಇಂಟ್ರೆಸ್ಟೇ ಇರಲಿಲ್ಲ ಗೊತ್ತಾ. ಹಸು ಅಂದ್ರೆ ಅಯ್ಯೋ ಕಷ್ಟ ಅದೇನೋ ಅದು ಹಾಗೆ ಹೀಗೆ ಅನ್ನಿಸ್ತಿತ್ತು. ಬಟ್ ಈಗೇನೂ ಇಲ್ಲ ಗೊತ್ತಾ. ನನಗೆ ಅನಿಸುತ್ತೆ ಇನ್ನಂದ್ರೆ ನಾನು ಹಸು ತೆಗೆಸ್ಕೊಂಬಿಡೋಣಪ್ಪ, ನಮ್ಮ ಮನೆಯವ್ರ ಮೇವು ತಂದ ಕೊಟ್ಬಿಟ್ರೆ ರೀ ನನ್ಗೊಂದು ಹಾಲು ಕರಿಯೋ ಮಷೀನ್ ಒಂದು ಹಾಕೊಟ್ಬಿಡು, ಮಕ್ಕಳು ನೋಡ್ಕೊಂಡು ಹಸು ನೀನು ಮೇವು ತಂದು ಕೊಟ್ರೆ ಮೇವು ಹಾಕೊಂಡು ಹಸು ನೋಡ್ಕೊಂಡಿರ್ತೀನಿ, ಹಾಲು ಕರಿಯಕ್ಕೆ ಮಷೀನ್ ಇರುತ್ತೆ, ನೀನು ಆರಾಮಾಗಿರು ಅಂತ ಹೇಳ್ಬೇಕು ಅಂತ ಅನ್ಸುತ್ತೆ. ಅಷ್ಟೊಂದು ಇಂಟ್ರೆಸ್ಟ್ ಬಂದಿದೆ ಗೊತ್ತಾ. ಯಾರ ಕೈ ಕೆಳಗಡೆ ದುಡಿಯೋಂಗಿಲ್ಲ, ನೀನು ಮಾಡು ಬಿಡು ಅನ್ನಂಗಿಲ್ಲ. ನಮ್ಮನೇಲಿ 24x7 ನಮ್ಮ ಮನೇಲೇ ಇರ್ತೀವಿ, ಸ್ವಲ್ಪ ಕೆಲಸ ಇರುತ್ತೆ ಮಾಡ್ಕೊಳ್ಳೋದಷ್ಟೇ. ಎಲ್ಲಿ ಯಾರ ಕೈ ಕೆಳಗೆ ನೀನು ಬಾ ಹೋಗು, ಬಂದಿಲ್ಲ ಅಂದ್ರೆ ಯಾಕೆ ಬಂದಿಲ್ಲ, ಬಾ ಯಾಕೆ ಏನು ಅಂತ ಯಾರು ಕೇಳೋರಿರಲ್ಲ ಗೊತ್ತಾ. ಸೊ ಹಸುವಿಂದ ತುಂಬ ಜನಕ್ಕೆ ತುಂಬ ಅಂದರೆ ತುಂಬ ಫ್ಯಾಮಿಲಿಗಳು ಹಸುವಿನ ಈವನ್ ಅವರು ಜಮೀನನ್ನು ಅವಲಂಬಿತರಾಗಿದ್ದಾರೋ ಇಲ್ವೋ, ಬಟ್ ಹಸುವಿನ ಮೇಲೆ 100% ಅವಲಂಬಿತರಾಗಿದ್ದಾರೆ.
ಒಂದು ಹಸು ಇದ್ದರೆ ಅದು ಒಂದು ಕುಟುಂಬವನ್ನು ಸಾಕ್ತಾ ಇದೆ ಫ್ರೆಂಡ್ಸ್. ಬರೀ ಒಂದು ಹಸು, ಒಂದು ಹಸು, ಕೆಲವರು ಎಷ್ಟೊಂದು ಜನ 10 ಹಸು, 15 ಹಸು, ಎಷ್ಟೊಂದು ಹಸು ಕಟ್ಕೊಂಡು ಮಾಡ್ತಿದ್ದಾರೆ. ಬರೀ ಒಂದು ಹಸು ಒಂದು ಕುಟುಂಬವನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದೆ ಫ್ರೆಂಡ್ಸ್. ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ಯಾಕೋ ಇವತ್ತು ನನಗೆ ಇದನ್ನು ಜಾಸ್ತಿ ಹೇಳಬೇಕು ಅನ್ನಿಸ್ತು, ಹೇಳ್ದೆ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಫೇಸ್ಬುಕ್ ಪೇಜು ಕೂಡ ಕ್ರಿಯೇಟ್ ಮಾಡ್ತಾ ಇದ್ದೀನಿ, ಅದಕ್ಕೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಎಲ್ರಿಗೂ ಟಾಟಾ, ಬಾಯ್ ಬಾಯ್.